ಈ ದಿವಸ ನಮ್ಮ ತಮಿಳುನಾಡು ರಾಜ್ಯದ ಕೃಷ್ಣಗಿರಿ ಜಿಲ್ಲೆ ಡೆಂಕಣಿಕೋಟೆ ತಾಲೂಕು ಸಿರಿತಿಮ್ಮನಟ್ಟಿ ಗ್ರಾಮ. ನೋಡಿ, ಬಯಲು ಬದಲಾದರೂ ಭಾವನೆ ಬದಲಾಗೋದಿಲ್ಲ, ಭಾವನೆ ಅದಿದ್ದಂಗೆ ಇರ್ತದೆ. ಕನ್ನಡಮ್ಮನ ಅಭಿಮಾನ ಇಟ್ಟಿದ್ದೀರಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ರಾಷ್ಟ್ರಋಷಿ ಕುವೆಂಪುರವರ ಆಶಯದಂತೆ ನಮ್ಮನ್ನ ಕರ್ನಾಟಕದಿಂದ ಬರಮಾಡಿಕೊಂಡಿದ್ದೀರಿ. ನಿಮ್ಮೆಲ್ಲರ ಕನ್ನಡ ಪ್ರೀತಿಗೂ ನಾನು ಮೊದಲಿಗೆ ಧನ್ಯವಾದ ಹೇಳ್ತೇನೆ. ಆದ್ರಿಂದ ಇರಲಿ, ಪರವಾಗಿಲ್ಲ, ಕನ್ನಡನೇ ಒಳ್ಳೇದಾಗಲಿ. ಚನ್ನ ವೀರಭದ್ರನನ್ನ ಭಕ್ತಿಯಿಂದ ಬೇಡೋಣ. ಚನ್ನ ವೀರಭದ್ರನ ಚಂದವನ್ನು ನೋಡಿರು. ಡೆಂಕಣಿ ಕೋಟೆ ತಾಲೂಕು ಸಿರಿತಿಮ್ಮನಟ್ಟಿ ಗ್ರಾಮದಲ್ಲಿ ಡೆಂಕಣಿ ಕೋಟೆ ತಾಲೂಕು ಸಿರಿತಿಮ್ಮನಟ್ಟಿ ಗ್ರಾಮದಲ್ಲಿ ಬೆಳಗುತ್ತಿದೆ ನೋಡಲ್ಲಿ ಚನ್ನ ವೀರಭದ್ರನ ದೇವಾಲಯ, ದೇವಾಲಯ, ಚನ್ನ ವೀರಭದ್ರನ ದೇವಾಲಯ. ಚನ್ನ ವೀರಭದ್ರನ ಚಂದವ ನೋಡೆ ಕಣ್ಣಿಗೊಂದು ಹಬ್ಬ ಕಾಣಿರೋ. ವೀರಭದ್ರೇಶ್ವರ ಸ್ವಾಮಿ ಪಾದಕ್ಕೆ, ವೀರಭದ್ರೇಶ್ವರ ಸ್ವಾಮಿ ಪಾದಕ್ಕೆ, ವೀರಭದ್ರೇಶ್ವರ ಪಾದಕ್ಕೆ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ತಾನೇ, ಈ ಬದುಕಿಗೆ ಆನಂದ ವೀರಭದ್ರ ನೀನೇ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ತಾನೇ, ಈ ಬದುಕಿಗೆ ಆನಂದ ಚನ್ನ ವೀರಭದ್ರನೇ. ಇಂದು ನಿನ್ನ ಪೂಜೆ ಪೌರ್ಣಮಿಯ ಶುಭ ದಿನ, ಇಂದು ನಿನ್ನ ಪೂಜೆ ಪೌರ್ಣಮಿಯ ಶುಭ ದಿನ, ಇಂದು ನಿನ್ನ ಪೂಜೆ ಕಾಣ ಪೌರ್ಣಮಿಯ ಶುಭ ದಿನ. ಚನ್ನ ವೀರಭದ್ರನ ಚಂದ ನೋಡಲು ಕಣ್ಣಿಗೆ ಹಬ್ಬ ಕಾಣಿರೋ. ನಂಬಿ ಬಂದೆ ಸ್ವಾಮಿ ನಿನ್ನ ಪಾದವ, ಕಳೆಯ ವೀರಭದ್ರ ನಮ್ಮ ಕಷ್ಟವ. ನಂಬಿ ಬಂದೆ ಸ್ವಾಮಿ ನಿನ್ನ ಪಾದವ, ಕಳೆಯ ನಮ್ಮ ಕಷ್ಟವ ವೀರಭದ್ರನೇ ಸ್ವಾಮಿ ನೀನೇ, ಸಕಲವು ನೀನೇ. ರುದ್ರ ಮಹಾರುದ್ರ ಚನ್ನ ವೀರಭದ್ರ, ರುದ್ರ ಮಹಾರುದ್ರ ಚನ್ನ ವೀರಭದ್ರ, ರುದ್ರ ಮಹಾರುದ್ರ ಚನ್ನ ವೀರಭದ್ರ, ರುದ್ರ ಮಹಾರುದ್ರ ಚನ್ನ ವೀರಭದ್ರ, ವೀರಭದ್ರೇಶ್ವರ. ವೀರಭದ್ರೇಶ್ವರ ಸ್ವಾಮಿ ಪಾದಕ್ಕೆ. ನೀವೇನು ಪೂಜೆ ಮಾಡಿದ್ರು ಕೊನೆಗೆ ಮುಟ್ಟೋದಿದೆ, ಜೈಕಾರ ಹೇಳ್ತೀರಲ್ಲ ಅದೇ. ದೊಡ್ಡ ಕಾಯಿ ಕೊಟ್ಟೆ, ದೊಡ್ಡ ಹಣ್ಣು ಕೊಟ್ಟೆ, ದೊಡ್ಡ ಹೂನಾರ ಹಾಕಿದೆ, ಐದು ಸಾವಿರ ಕೊಟ್ಟೆ, ಅವೆಲ್ಲ ಲೆಕ್ಕ ಇಟ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಅದು ವೀರಭದ್ರೇಶ್ವರಂಗೆ ಅದು ಬೇಕಿಲ್ಲ, ಅದು ನಮ್ಮ ಪ್ರೀತಿಗೆ ಮಾಡೋದು. ನಾವು ಜೈಕಾರ ಹೇಳ್ತೀವಲ್ಲ, ಸ್ವಾಮಿ ನಿನ್ನ ಪಾದ ಅಂತೀವಲ್ಲ, ಅದು ಬೇಕಿರೋದು. ಅದು ಬಾಯಿ ತೆಗಿಬೇಕು ನೀವು. ಪಾಪ ಎಲೆ ಅಡಿಕೆ ಹಾಕೊಂಡ್ಬಿಟ್ಟವ್ರೆ, ಜೈ ಅಂದ್ರೆ ಔಷಧಿ ಹೊಡೆದಂಗೆ ಆಯ್ತದ ಅಂತ ಪಾಪ. ಆ ಪಾಪ ಇರ್ಲಿ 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 ಕೂತು ನೀವು ಕುಂತಿರೋದೇ ನಮ್ಗೆ ಸಂತೋಷ. ಜೈಕಾರ ಎಲ್ಲ ನಾವೇ ಹೇಳ್ಕಂತೀವಿ, ಗಂಡಸೆಲ್ಲ ಹೇಳ್ತಾರೆ ಕಣ, ನೀವೆಲ್ಲ ಅಡಿಕೆ ಹಾಕೊಂಡು ಆ ನಮ್ಮ ಆ ತಲೆ ಕಟ್ರು ಬಟ್ಟೆ ತೆಗಿರವ, ಅದೇ ನಂಗೆ ಕಟ್ಟಿದ್ರೆ ಆ ಚಳಿ ಅಷ್ಟೊಂದ ಮೂಗತ್ತಿ ಇಟ್ಬಿಟ್ರೆ ಇನ್ನೂ ಸೂಪರಾಗಿ ಕಾಣ್ತೀರಪ್ಪ, ಸಖತ್ತ ಕಾಣ್ತೀರಿ ಮೂಗತ್ತಿ ಇಟ್ರು. ಅಷ್ಟೊಂದು ಚಳಿನ ಆನಂದವಾಗಿ ಕಿವಿ ತುಂಬಾ ಕೇಳ್ಬೇಕಲ್ಲ. ಹಾ ಸ್ವಲ್ಪ ಒಳ್ಳೇದು ಹೇಳಿದ್ರೆ ಹಂಗೆ ನೀವು ಅದೇ ಅಕ್ಕಪಕ್ಕದ ಮೇಲೆ ಅತ್ತೆ ಸೊಸೆ ಜಗಳ ಆಡಿದ್ರೆ ಗೋಡೆ ಕಿವಿ ಕೊಡ್ಕೊಂಡ್ ಕೇಳಿಸ್ಕೊಂತೀರಿ. ಇಲ್ಲಿ ನಾನು ವೀರಭದ್ರೇಶ್ವರ ಅಂದ್ರೆ ಕಿವಿ ಮುಚ್ಕೊಂಡ್ ಕೂತಿದ್ರು ನೀವು. ಅದು ಕೇಳ್ಬೇಕು, ಅದು ಕೇಳ್ಬೇಕವ್ವ. ಈ ನಾಲಿಗೆ ಕರ್ಮ ಕಳ್ಕೋಬೇಕು, ತಪ್ಪುಗಳ ತಿದ್ಕೋಬೇಕು. ಈ ಕಿವಿಗಳು ಕೆಟ್ಟದನ್ನೇ ಕೇಳಿ ಕೇಳಿ ಕರ್ಮ ಕಟ್ಕೊಂಡ್ಬಿಟ್ಟದ, ಅದೆಲ್ಲ ಕಳಿಬೇಕದು. ಅದಕ್ಕೆ ವೀರಭದ್ರೇಶ್ವರ, ಬಸವೇಶ್ವರ, ದಗ್ಲಮ್ಮ, ಮಾರಮ್ಮ, ಆಂಜನೇಯ ಅಂತ ಭಕ್ತಿಯಿಂದ ಅದನ್ನು ಬೇಡಬೇಕು ನಾವು. ಆ ಪ್ರೀತಿ, ಆ ಭಾವನೆ ಇರ್ಲಿ. ಆ ಹಾ, ಈಗ ಬಂತ ಚಪ್ಪಾಳೆ. ಇರ್ಲಿ, ಆಗಿರ್ಲಿ ಚಪ್ಪಾಳೆ, ಇರ್ಲಿ ಇರ್ಲಿ. ಬನ್ನಿ, ಫೋಟೋ ತೆಗೀತಿದ್ರಾ? ಹಾ, ಅಯ್ಯೋ ಓಡ್ ತೆಗೀತಿದ್ರಲ್ಲ, ಅದೇ ರೀಲ್ ಹಾಕ್ಬೇಕಾ ಏನ್ ತೆಗೀತಿದ್ರ? ಹೌದಾ, ಹೌದು, ಇರ್ಲಿ, ಆಗ್ಲಿಪ್ಪ, ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಿಮ್ಮ ಪ್ರೀತಿಗೆ, ನಿಮ್ಮ ಭಕ್ತಿಗೆ ನಾವು ಚಿರಋಣಿಗಳು. ಏನೋ ಅದು ಮೊಬೈಲ್ ಅಂತ ಬಂದ ಮೇಲೆ, ಈ ಸಾಮಾಜಿಕ ಜಾಲತಾಣ ಬಂದ ಮೇಲೆ ಸ್ವಲ್ಪ ಪರಿಚಯ ಹೆಂಗಾಯ್ತು ನೋಡ್ರಿ. ಎಲ್ಲೋ ಇದ್ರು ಒಂದು ಕಲೆ ಇಲ್ಲಿ ಗೊತ್ತಾಗ್ತದೆ. ಯಾರೋ ಅಣ್ಣ ಎಲ್ಲ ಹೇಳ್ತಾರೆ, ಒಂದೂವರೆ ವರ್ಷದಿಂದ ನಿಮ್ಮ ಮೊಬೈಲಲ್ಲಿ ನೋಡ್ತಿದ್ದೆ ಸ್ವಾಮಿ, ಇವತ್ತು ನೇರವಾಗಿ ನೋಡಿದ್ನಲ್ಲ ಅಂತ. ನಮ್ಮನ್ನ ನೋಡಿದ್ರಲ್ಲ ಅಂತ ನಿಮಗ್ ಸಂತೋಷ, ನಿಮ್ಮನ್ನ ನೋಡ್ತಾ ಇದೀವಿ ನಮಗೂ ಕೂಡ ಸಂತೋಷ. ನೀನು ಒಬ್ಬ ನಮಗೂ ಹೊಸ ಹೊಸ ಜಾಗ, ಹೊಸ ಹೊಸ ಜನಗಳ ಭಾವನೆ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನ, ಇದಕ್ಕೆ ನಾವು ಸದಾ ಚಿರಋಣಿಗಳು. ಯಾಕೆ ಅಂದ್ರೆ ಕಲಾವಿದನ ಹಣೆ ಬರಕ್ಕೆ ಒಂದೊಂದು ದಿನಕ್ಕೆ ಒಂದೊಂದು ಊರಲ್ಲಿ ಊಟ ನಮ್ದು, ಒಂದೊಂದು ಊರಕ್ಕೆ ಒಂದೊಂದು ದಿನಕ್ಕೆ ಒಂದೊಂದು ಊಟ, ಒಂದೊಂದು ಊರಲ್ಲಿ ಅನ್ನ ತಿಂತೀವಿ, ಒಂದೊಂದು ದಿನ ನೀರು ಕುಡಿತೀವಿ. ಈಗ ಪ್ರತಿನಿತ್ಯ ಕೂಡ ಅದಕ್ಕೆ ಈ ಭಾವನಾತ್ಮಕವಾದ ಈ ಸಂಬಂಧದೊಟ್ಟಿಗೆ ನಮ್ಮೆಲ್ಲರ ಬದುಕು ಚೆನ್ನಾಗಿರ್ಲಿ. ಗುರುವೇ ನಿನ್ನ ಆಟ ಬಲ್ಲವರು ಯಾರು, ಶಿವನೇ ನಿನ್ನ ಆಟ ಬಲ್ಲವರು ಯಾರು. ಭಗವಂತನಿಗೆ ಜಾತಿ ಮತ ಇಲ್ಲ, ಎಲ್ಲಿ ಪ್ರೀತಿ ಅದು ಅಲ್ಲಿ ಇರ್ತಾನೆ ಪರಮಾತ್ಮ. ಅದಕ್ಕೆ ನಾವು ಶಿವನ್ ನೆನೆಯೋಣ. ಜನ್ಮದಾತ ಬಸವಣ್ಣ ಎತ್ತಾಕೆ ನೀಲಾಂಬಿಕೆ, ಜನ್ಮದಾತ ಬಸವಣ್ಣ ಎತ್ತಾಕೆ ನೀಲಾಂಬಿಕೆ, ಎತ್ತಿಯಾಡಿಸಿದಾತ ಅಂಬಿಗರ ಚೌಡಯ್ಯ. ಮಡಿಯ ನುಡಿಸಿ ನಡೆ ನುಡಿಯ ಕಲಿಸಿದ ಮಡಿವಾಳ ಮಾಚಿದೇವ. ದರೆಯೊಳಗೆ ಒಕ್ಕಲುತನವ ತೋರಿದ ಒಕ್ಕಲಿಗರ ಮುದ್ದಯ್ಯ. ಶಾರದಾ ನಾಲಿಗೆಯೊಳಿರಿಸಿ ರಾಗತಾಳವ ಕಲಿತು ಕೈಲಾಸದಿ ಪರಶಿವನ ನಾಟ್ಯವಾಡಿಸಿದ ಒಲೆಯರ ವನ್ನಯ್ಯ. ತೊಡೆಯ ಚರ್ಮವರಿದು ಪಾದರಕ್ಷೆ ಮಾಡಿ ಅಣ್ಣ ಬಸವಣ್ಣನಿಗಿತ್ತ ಸಮಗಾರ ಹರಳಯ್ಯ. ಇವರಲ್ಲವೇ ನಮ್ಮಗನ ಶರಣರು, ಇವರಲ್ಲವೇ ನಮ್ಮಗನ ಶರಣರು, ಕೇಳು ಕೇಳೆಂದನ ಸದ್ಗುರು ಜ್ಞಾನಾನಂದ. ಜೈ ಗುರುದೇವ. ಗುರುವೇ ನಿನ್ನಾಟ ಬಲ್ಲೋ, ಶಿವನೇ ನಿನ್ನಾಟ ಬಲ್ಲೋ, ಹರನೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಶಿವ ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋ ಯಾರ್ಯಾರೋ.
ಕುಂಬರಗುಂಡಪ್ಪನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರಗುಂಡಪ್ಪನ ಮನೆಯ ಕುಡುಕೆ ಶಬ್ದವ ಕೇಳಿ, ಕುಂಬರಗುಂಡಪ್ಪನ ಮನೆಯ ಕುಡುಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ತಗತೈ ತಗತೈ ಎಂದು ಕುಣಿವ ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಶಿವ ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ. ಒಕ್ಕಲ ಮುದ್ದಪ್ಪನ ಮನೆಯ ಒಕ್ಕಾಲು ತನವ ನೋಡಿ, ಒಕ್ಕಲ ಮುದ್ದಪ್ಪನ ಮನೆಯ.